ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಚಿಕ್ಕಮಗಳೂರಿನಲ್ಲಿ ಸಮಾವೇಶ ನಡೀತಾ ಇದೆ. ಗ್ಯಾರಂಟಿ ಸಮಾವೇಶ ನಡೀತಾ ಇರುವಂಥ ಹಿನ್ನೆಲೆಯಲ್ಲಿ ಅಲ್ಲಿ ಭಾರಿ ಬಿಗಿ ಭದ್ರತೆ ಕೊಡಲಾಗಿದೆ. ಕಾರ್ಯಕ್ರಮ ಸ್ಥಳದ ಸುತ್ತ ಸಾವಿರಾರು ಪೊಲೀಸರ ನಿಯೋಜನೆ ಮಾಡಲಾಗಿದೆ. ಸಿಎಂ ಸಂಚರಿಸುವಂತಹ ಮಾರ್ಗದಲ್ಲಿ ಸಾರ್ವಜನಿಕರಿಗೆ ನಿರ್ಬಂಧ ಹೇರಲಾಗಿದೆ. cm siddaramaiah ವಾಪಸ್ ತೆರಳುವವರೆಗೂ ಕೂಡ ಈ ರೀತಿಯ ಬಿಗಿ ಭದ್ರತೆ ಇರುತ್ತೆ, ನಿರ್ಬಂಧ ಹೇರಲಾಗಿರುವಂಥದ್ದು. ಸೊ ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಆಗಿರುವಂಥ ಘಟನೆ ಏನಿದೆಯಲ್ಲ, ಬಾಂಬ್ ಬ್ಲಾಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಸೊ ಇವತ್ತು ಚಿಕ್ಕಮಗಳೂರಿನಲ್ಲಿ ಗ್ಯಾರಂಟಿ ಸಮಾವೇಶ ನಡೀತಾ ಇದೆ. ಆ ಸಮಾವೇಶಕ್ಕೆ ಭದ್ರತೆ ಕೊಡಲಾಗಿದೆ, ಭಾರಿ ಭದ್ರತೆ. ಕಾರ್ಯಕ್ರಮ ಸ್ಥಳದ ಸುತ್ತ ಸಾವಿರಾರು ಪೊಲೀಸರ ನಿಯೋಜನೆ ಮಾಡಲಾಗಿದೆ. ಸಿಎಂ ಸಂಚರಿಸುವಂತಹ ಮಾರ್ಗದಲ್ಲಿ ಸಾರ್ವಜನಿಕರಿಗೆ ನಿರ್ಬಂಧ ಹೇರಲಾಗಿದೆ. cm siddaramaiah ವಾಪಸ್ ಬರೋ ತನಕ ಈ ರೀತಿಯ ಬಿಗಿ ಭದ್ರತೆ ಇರುತ್ತೆ. ಯಾಕಂದರೆ ಈ ಘಟನೆ ಆದಾಗ ಸಹಜವಾಗಿ ಆತಂಕ ಇರುತ್ತೆ. ಜೊತೆಗೆ ಈ ಘಟನೆಯನ್ನು ನೋಡಿದಾಗ ಜನ ಸೇರೋದು ಕೂಡ ಕಡಿಮೆ ಅಲ್ಲಿ. ಯಾಕಂದರೆ ಈ ಈ ದೊಡ್ಡ ದೊಡ್ಡ ಕಾರ್ಯಕ್ರಮದಲ್ಲಿ ಇಂಥ ಪ್ಲಾನಿಂಗ್ ಮಾಡ್ತಾರೆ ಇಂಥವ್ರು, ಇಂಥ ಕಿಡಿಗೇಡಿಗಳು, ಇವರು ಉಗ್ರಗಾಮಿಗಳು ಏನಿದಾರಲ್ಲ, ಸೊ ಅವರು ಇಂಥ ಎಲ್ಲೆಲ್ಲಿ ಜನ ಸೇರ್ತಾರಲ್ಲ ಅಂಥ ಕಡೆ ಹೆಚ್ಚು ಕಾನ್ಸಂಟ್ರೇಷನ್ ಸೊ ಇರುವಂಥ ಹಿನ್ನೆಲೆಯಲ್ಲಿ ಹಾಗಾಗಿ ಅಲ್ಲಿ ಬಿಗಿ ಭದ್ರತೆಯನ್ನು ಮಾಡಲಾಗತ್ತೆ. ಸೊ ದೃಶ್ಯಾವಳಿಯಲ್ಲೂ ಕೂಡ ನೀವು ಗಮನಿಸ್ತಾ ಇದ್ರಿ ಯಾವ ರೀತಿಯಾಗಿ ಭದ್ರತೆಯನ್ನು ಕೊಡಲಾಗಿದೆ ಅಂತೇಳಿ. ಪೊಲೀಸರ ನಿಯೋಜನೆಯನ್ನು ನೀವು ನೋಡ್ತಾ ಇದ್ರಿ. ಕಾರ್ಯಕ್ರಮ ನಡೆಯುತ್ತೆ, ಕಾರ್ಯಕ್ರಮ ಆರಂಭ ಆಗಿಲ್ಲ. ಸೊ ಈ ಕಾರ್ಯಕ್ರಮಕ್ಕಾಗಿ ಯಾವ ರೀತಿಯಾಗಿ ಅಲ್ಲಿ ಭದ್ರತೆಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನೀವು ನೋಡ್ತಾ ಇದ್ರಿ. ಚಿಕ್ಕಮಗಳೂರಿನಲ್ಲಿ ಗ್ಯಾರಂಟಿ ಸಮಾವೇಶ ನಡೀತಾ ಇದೆ. ಅಲ್ಲಿ ಸಹಜವಾಗಿ congress ಕಡೆಯಿಂದ ನಡೀತಾ ಇರುವಂತಹ ಸಮಾವೇಶ ಇದು. ಬೇರೆ ಬೇರೆ ಭಾಗದಿಂದ ಸಿಎಂ ಅವರನ್ನು ನೋಡಲಿಕ್ಕೆ ಬರ್ತಾರೆ, ಮತ್ತು ಈ ಸಮಾವೇಶವನ್ನು ನೋಡೋದಕ್ಕೆ ಬರ್ತಾರೆ. ಸೊ ಹಾಗಾಗಿ ಸಾಕಷ್ಟು ಜನ ಸೇರುವಂಥ ನಿರೀಕ್ಷೆ ಇರುತ್ತೆ. ಜೊತೆಗೆ ಜನರಲ್ಲಿ ಕೂಡ ಆತಂಕ ಇರ್ಬೋದು, ನೋಡಿ ಯಾವ ರೀತಿಯಾಗಿ ಸರ್ಚಿಂಗ್ ನಡೀತಾ ಇದೆ ಅಂಥೇಳಿ. ಸೊ ಈ ಒಂದು ಘಟನೆ ಆದಾಗ ಈ ರೀತಿಯ ಕೆಲಸಗಳು ಆಗತ್ತೆ, ಅಂದರೆ ಸರ್ಚಿಂಗ್ ಮಾಡುವಂಥದ್ದು ಅಥವಾ ಎಚ್ಚರಿಸಿಕೊಳ್ಳುವಂಥ ಕೆಲಸ ನಡೀತಾ ಇದೆ. ಸೊ ಬರುವಂತಹ ಜನರು ಆಗಿರ್ಬೋದು ಅಥವಾ ಯಾರು ಬರ್ತಾರೆ ಅನ್ನೋದು ಗೊತ್ತಾಗಲ್ಲ. ಒಂದು ವೇಳೆ ಬರುವಂಥ ಜನರಲ್ಲಿ ಏನಾದರೂ ಅನುಮಾನ ಬಂದಿದೆ ಆದಲ್ಲಿ ಆತನನ್ನು ಸರಿಯಾದ ರೀತಿಯಲ್ಲಿ ಚೆಕಪ್ ಮಾಡಬೇಕಾಗತ್ತೆ, ಸರ್ಚಿಂಗ್ ಮಾಡಬೇಕಾಗತ್ತೆ. ಆ ಕೆಲಸವನ್ನು ಇವತ್ತು ಮಾಡ್ತಿದ್ದಾರೆ ಪೊಲೀಸರು. ಈ ಸಮಾವೇಶ ಅಂತ ಬಂದಾಗ ಸಾವಿರಾರು ಜನ, ಸಾವಿರಾರು ಜನ ಸೇರುವಂಥ ನಿರೀಕ್ಷೆ ಹೆಚ್ಚಿರುತ್ತೆ. ಸೊ ಹಾಗಾಗಿ ಬರುವಂತಹ ಜನರಿಗೆ ಏನು ಸಮಸ್ಯೆ ಆಗಬಾರ್ದು ಅಂಥೇಳಿ ಮುಂಜಾಗ್ರತಾ ಕ್ರಮವಾಗಿ ಅಲ್ಲಿ ಪೊಲೀಸರ ನಿಯೋಜನೆ ಮಾಡಲಾಗಿದೆ.
ಚಿಕ್ಕಮಗಳೂರಿನ ಈ ಗ್ಯಾರಂಟಿ ಸಮಾವೇಶಕ್ಕೆ ಈ ರೀತಿಯಾಗಿ ಭದ್ರತೆಯನ್ನು ಕೊಡಲಾಗಿದೆ. ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ ಯಾವ ರೀತಿಯಾಗಿ ಚೆಕಪ್ ನಡೀತಾ ಇದೆ ಅಂತೇಳಿ. ಸೊ ಈ ಕಾರ್ಯಕ್ರಮಕ್ಕೆ ಸಿಎಂ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಸೊ ಹಾಗಾಗಿ ಸಿದ್ದರಾಮಯ್ಯನವರು ಹೋಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಜೊತೆಗೆ ದಿಗ್ಗಜ ನಾಯಕರು, ಬೇರೆ ಬೇರೆ ನಾಯಕರು ಕೂಡ, ದೊಡ್ಡ ದೊಡ್ಡ ನಾಯಕರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಸುರಕ್ಷತೆ ಬೇಕಾಗತ್ತೆ. ಜೊತೆಗೆ ಅವರ ಅಭಿಮಾನಿಗಳು ಕೂಡ ಬರ್ತಾರೆ. ಬರುವಂಥ ಜನರಿಗೆ ಸಮಸ್ಯೆ ಆಗಬಾರ್ದು ಅಂತೇಳಿ, ಇವರ ಕಾರ್ಯಕ್ರಮಗಳಿಗೆ ಸಾರ್ವಜನಿಕರು ಬಲಿ ಆಗಬಾರ್ದು ಅಂತೇಳಿ, ಅಂದರೆ ಏನು ಸಮಸ್ಯೆ ಆಗಬಾರ್ದು ಅಂತ ನಾನು ಹೇಳ್ತಾ ಇದ್ದೇನೆ.
ಹೇಳಿದಷ್ಟೇ. ನಾಳೆ ಮೀಡಿಯಾದವರಿಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.